ಮಿಥುನ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಏಪ್ರಿಲ್ 8ನೇ ತಾರೀಕು ಅಮಾವಾಸ್ಯೆ ದಿವಸ ಮಹಾಸೂರ್ಯಗ್ರಹಣ ಇದೆ. ಭಾರತದಲ್ಲಿ ಇದು ಕಾಣಿಸ್ತಾ ಇಲ್ಲ, ಬಟ್ ಅಂದ್ರೆ ಅದರ ಆಚರಣೆ ಇಲ್ಲ. ಆದರೆ ಗ್ರಹಣ ಅನ್ನತಕ್ಕಂಥದ್ದು ಏಪ್ರಿಲ್ 8ನೇ ತಾರೀಕು ಅಮಾವಾಸ್ಯೆ ಸೋಮವಾರದ ದಿವಸ ರಾತ್ರಿ 9:30 9:20 ಮೇಲೆ ನಿಮಗೆ ಮಹಾಸೂರ್ಯಗ್ರಹಣ ಶುರುವಾಗುತ್ತೆ. ಬಹಳ ದೊಡ್ಡ ದೀರ್ಘ ಕಾಲಾವಧಿ ಅಂತ ಒಂದು 50 ಚಿಲ್ಲರೆ ವರ್ಷ ಆಗೋಯ್ತು, ಅಷ್ಟು ದೀರ್ಘ ಕಾಲಾವಧಿಯ ಒಂದು ಗ್ರಹಣ ಸಂಭವಿಸದೆ, ಗೊತ್ತಾಯ್ತಲ್ವಾ? ಸೊ ಆದ್ರಿಂದ ಅಂಥ ಒಂದು ಸುದೀರ್ಘವಾದಂತಹ ಗ್ರಹಣ ಏಪ್ರಿಲ್ 8ನೇ ತಾರೀಕು ನಡೀತಾ ಇದೆ. ಭಾರತದಲ್ಲಿ ಕಾಣಿಸ್ತಾ ಇಲ್ಲ, ಅಂದ್ರೆ ಆಚರಣೆಗಿಲ್ಲ. ನೀವು ಮಿಥುನ ರಾಶಿಯವರಿಗೆ ಇದೊಂದು ಅದ್ಭುತವಾದಂತಹ ಸಮಯ ಆ ದಿವಸ ಏಪ್ರಿಲ್ 8ನೇ ತಾರೀಕು. ಯಾಕೆ ಅಂತ ಕೇಳಿದ್ರೆ, ನಾನು ನಿಮಗೊಂದಿಷ್ಟು ವಿಶೇಷವಾದ ಪರಿಹಾರ, ಸಿಂಪಲ್ ಪರಿಹಾರವನ್ನು ಹೇಳ್ತೇನೆ. ನಿಮಗೆ ಅಂದ್ರೆ ಮಿಥುನ ರಾಶಿಯವರಿಗಿರುವ ಶತ್ರು ಬಾಧೆ, ಮಾಟ ಮಂತ್ರ, ದೃಷ್ಟಿದೋಷ, ತತ್ಕಾಲ ಹತ್ತತ್ರ ನಿಮ್ಮ ಆರೋಗ್ಯ ಬಾಧೆಗಳು ಬಂತು, ಸ್ವಲ್ಪ ಪರಿಹಾರಕ್ಕೋಸ್ಕರವಾಗಿ ಒಂದು ಅದ್ಭುತವಾದ ವಿಶೇಷವಾದ ಪರಿಹಾರವನ್ನು ಹೇಳ್ತೇನೆ. ಏನಪ್ಪಾ ಅದು ಅಂತಂದ್ರೆ, ಅದನ್ನು ನೀವು ಮಾಡ್ಬೇಕು ಅವತ್ತಿನ ದಿವಸ. ಯಾವತ್ತು? ಏಪ್ರಿಲ್ 8ನೇ ತಾರೀಕು ಸೋಮವಾರ ಅಮಾವಾಸ್ಯೆ ದಿವಸ ನಾನು ಹೇಳುವ, ಈಗ ನಾನು ಮುಂದೆ ಹೇಳುವಂತಹ ಪರಿಹಾರವನ್ನ ನೀವು ಮಿಥುನ ರಾಶಿಯವರು ಮಾಡಿದ್ರೆ ನಿಮ್ಮ ಎಲ್ಲ ಶತ್ರುಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇತ್ಯಾದಿಗಳೆಲ್ಲವೂ ಸಹ ಪರಿಹಾರವಾಗತ್ತೆ. ಬಹಳ ಸಿಂಪಲ್ ಪರಿಹಾರವನ್ನು ಹೇಳ್ತೇನೆ ನೋಡಿ. ಇದು ಅಂಕಾಲ ಕಡ್ಡಿ ಅಂತಾರೆ ನಿಮಗೆ, ಅದು ಸಂಸ್ಕೃತದ ಹೆಸರು ಕೂಡ ಅಂಕ ಅದೇ ರೀತಿಯಲ್ಲಿ ಬರ್ತದೆ. ದೀರ್ಘಕೀಲ ಅಂತನೂ ಸಹ ಹೇಳ್ತಾರೆ. ದೀರ್ಘಕೀಲ ಅಂದ್ರೆ ಮುಳ್ಳು ಅಂತ ಅರ್ಥ, ಆಯ್ತಾ? ಉದ್ದುದ್ದ ಮುಳ್ಳಿರ್ತಕ್ಕಂಥದ್ದು ಅಂತ. ಈ ಅಂಕಾಲೆ ಕಡ್ಡಿನ ನೀವು ತಗೋಬೇಕು. ಒಂದಿಷ್ಟುದ್ದ ಅಂಕಾಲೆ ಕಡ್ಡಿ ತಗೊಳ್ಳಿ. ನಿಮಗೆ ಗ್ರಂಥಿ ಅಂಗಡಿಗಳಲ್ಲಿ ಸಿಗುತ್ತೆ, ಹೊರಗಡೆ ಅಂಕಾಲೆ ಮರಗಳಿದ್ರೆ ಸಿಗುತ್ತೆ. ಮೊದಲೇ ತಂದಿಟ್ಕೊಂಡ್ಬಿಡ್ಬೇಕು, ಆಯ್ತಾ? ತಂದಿಟ್ಕೊಂಡು ಈ ಮುಳ್ಳುಗಳನ್ನ ಬೇಕಾದ್ರೆ ಹಿಂಗೆ ಕಟ್ ಮಾಡಿ ತಕ್ಕೊಂಬಿಡಿ ಎಲ್ಲ ಮುಳ್ಳುಗಳನ್ನ, ಆಯ್ತಾ? ಮುಳ್ಳುಗಳನ್ನ ಮುರ್ಕೊಂಬಿಡಿ, ಮುಳ್ಳುಗಳಿರ್ಬೇಕು ಅಂತೇನಿಲ್ಲ, ಆಯ್ತಾ? ಈ ತರ ಮುಳ್ಳುಗಳನ್ನೆಲ್ಲ ಕಟ್ ಮಾಡಿ ತಕ್ಕೊಳ್ಳಿ. ಅದನ್ನ ಚೂರು ಚೂರು ತುದಿ ಇದ್ರೆ ಏನು ತೊಂದರೆ ಇಲ್ಲ. ಅದನ್ನ ಅಂಕಾಲೆ ಕಡ್ಡಿನ ಈ ತರ ಮಾಡ್ಕೊಳ್ಳಿ. ಇದನ್ನ ಈ ಅಳತೆಗೆ ಎಷ್ಟುದ್ದ ಬೇಕಾಗ್ತದೆ ಅಷ್ಟುದ್ದ ಇರೋ ಮುಳ್ಳುಗಳನ್ನೆಲ್ಲ ಕಟ್ ಮಾಡಿ ನೋಡಿ. ಇದು ಅಂಕಲೆ ಕಡ್ಡಿ, ಈ ಅಳತೆ, ಆಯ್ತಾ? ನೋಡಿ ಈ ಅಳತೆ, ಈ ಅಳತೆ ಎಷ್ಟು ಕಡ್ಡಿಯನ್ನ ಇಟ್ಕೊಳ್ಳಿ, ಮಿಕ್ಕಿದ್ ಬೇಡ. ಇಷ್ಟುದ್ದದ ನಿಮ್ಮ ಕೈ ಬೆರಳನ್ನ ನೋಡಿ ಈ ತರ ಅಳತೆ ಮಾಡಬೇಕು. ಒಂದು ಗೇಣು ಅಂತೀರಾ ಏನಂತೀರಾ, ಈ ಅಳತೆ ಇರಬೇಕು. ಈ ಅಳತೆಯಷ್ಟು ಅಂಕಾಲೆ ಕಡ್ಡಿನ ಕಟ್ ಮಾಡಿ ಇಟ್ಕೊಳ್ಳಿ ನೀವು ಮಿಥುನ ರಾಶಿಯವರು. ಇದಕ್ಕೆ ಕೆಂಪು ಕಪ್ಪು ಎರಡು ಬಣ್ಣದ ಒಂದು ವಸ್ತ್ರವನ್ನ ಅಥವಾ ದಾರವನ್ನ ಸುತ್ತಬೇಕು. ಕೆಂಪು ಹಾಗೂ ಕಪ್ಪು, ಕೆಂಪು ದಾರ ಕಪ್ಪು ದಾರ ಸುತ್ತಿದ್ರೂ ಪರವಾಗಿಲ್ಲ, ಇಲ್ಲಿಂದ ಇಲ್ಲಿವರೆಗೂ ಬೇಕಾದ್ರೆ ಸುತ್ತಕೊಳ್ಳಿ ಅದನ್ನ ನೀಟಾಗಿ, ಆಯ್ತಾ? ಸುತ್ತಕೊಂಡು ಇದನ್ನ ನೀವು ನಿಮಗೆ ಬೇರೆಯವ್ರು ನಿವಾರಿಸಿದ್ರು ಆಗುತ್ತೆ, ನಿಮಗೆ ನೀವೇ ನಿವಾರಿಸ್ಕೊಂಡ್ರು ಆಗತ್ತೆ. ರಾತ್ರಿ 8ನೇ ತಾರೀಕು ಅಮಾವಾಸ್ಯೆ ದಿನ ರಾತ್ರಿ 9:30 ಮೇಲೆ ಗ್ರಹಣ ಶುರುವಾಗಿರ್ತದಲ್ಲ, ಅವಾಗ ಇದು ಎನರ್ಜೈಸ್ ಆಗುತ್ತೆ. ಇದನ್ನ ಒಂದ್ಸಲ ನೀವು ಒಂದ್ಸಲ ನೀರಲ್ಲಿ ಒಂದ್ಸಲ ತೊಳ್ಕೊಂಡು ದಾರ ಸುತ್ತಕೊಂಡು 9 ಗಂಟೆ ನಂತರ ನಿಮಗೆ ನೀವು ನಿವಾಳಿಸ್ಕೊಂಡ್ರೂ ಆಗತ್ತೆ. ಇದ್ರ ಜೊತೆಗೆ ಇದನ್ನ, ಅದಕ್ಕೆ ನಾನು ಮೊದಲೇ ಮುಳ್ಳು ತಕ್ಕೊಂಡು ಅಂತ ಹೇಳಿದೆ, ಇದನ್ನ ಒಂದು ವಸ್ತ್ರದಲ್ಲಿ ಸುತ್ತಿ ನಿಮ್ಮ ದಿಂಬಿನ ಕೆಳಗೆ ಅಥವಾ ಮಂಚದ ಮೇಲೆ ಮಲ್ಕೊಳ್ಳೋರಾದ್ರೆ ಮಂಚದ ಕೆಳಗೆ ಇಟ್ಕೊಂಡು ಮಲ್ಕೊಂಡ್ಬಿಡ್ಬೇಕು. ಕೆಂಪು ಹಾಗೂ ಕಪ್ಪು ದಾರವನ್ನು ಸುತ್ತಕೊಂಡು, ಆಯ್ತಾ? ಸೊ ಇದೇನ್ ಮಾಡುತ್ತೆ, ರಾತ್ರಿ ಎಲ್ಲ ನಿಮ್ಮ ಹಾಸಿಗೆ ಕೆಳಗಡೆ ಇರುತ್ತೆ. ಗ್ರಹಣದಲ್ಲಿ ರಾತ್ರಿ ನೀವು ಮಲ್ಕೊಂಡಾಗ ರಾತ್ರಿ ಎಲ್ಲ ನಿಮ್ಮ ಹಾಸಿಗೆ ಕೆಳಗಡೆ ಇರುತ್ತೆ, ಈ ಭಾಗ ಇಲ್ಲ. ಇದಿಷ್ಟು ಮಾತ್ರ ಯೋಚನೆ ಮಾಡ್ಕೊಳ್ಳಿ, ಆಯ್ತಾ? ಬೇಕಾದ್ರೆ ಇದನ್ನ ಮುರಿಲಿಕ್ಕಾಗ್ತದ ನೋಡ್ತೇನೆ. ಓಕೆ, ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಹೇಳಿದೆ. ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನೋಡಿ, ಇದಿಷ್ಟಿದೆಯಲ್ಲ, ಇದಕ್ಕೆ ಅಂಕಲೆ ಕಡ್ಡಿಗೆ ಕೆಂಪು ಹಾಗೂ ಕಪ್ಪು ದಾರವನ್ನು ಸುತ್ತಿ ನಿಮಗೆ ನಿವಾಳಿಸಿ ರಾತ್ರಿ ಹಾಸಿಗೆ ಕೆಳಗಡೆ ಇಟ್ಕೊಂಡು ಮಲ್ಕೋಬೇಕು, ಆಯ್ತಾ? ಇದ್ರ ಮೇಲೆ ನೀವು ಮಲ್ಕೋಬೇಕು. ನಿಮಗೆ ಕೃಷ್ಣಕೀಲಕ ರತ್ನ ಅಂತ ಒಂದು ರತ್ನವನ್ನು ಕೊಟ್ಟಿದ್ದೆ ಹಾಸಿಗೆ ಇಟ್ಕೊಂಡು ಮಲ್ಕೊಳ್ಳೋಕೆ. ಅದೇ ತರದ ಪವರ್ಫುಲ್ ಆದ ಕೆಲಸವನ್ನು ಮಾಡುತ್ತೆ ಇದು. ರಾತ್ರಿ ಇದನ್ನ ನೀವು ಕೆಂಪು ಹಾಗೂ ಕಪ್ಪು ದಾರವನ್ನು ಸುತ್ತಬಿಟ್ಟು ಒಂದ್ಸಲ ತೊಳ್ಕೊಂಡು ಕೆಂಪು ಹಾಗೂ ಕಪ್ಪು ದಾರವನ್ನು ಸುತ್ತಬಿಟ್ಟು ನಿಮ್ಮ ಹಾಸಿಗೆ ಕೆಳಗೆ ಮಂಚದ ಕೆಳಗೆ ಇಟ್ಕೊಂಡು ಮಲ್ಕೊಂಡ್ಬಿಡ್ಬೇಕು. ಬೆಳಗ್ಗೆ ಎದ್ದು ಸ್ನಾನ ಮಾಡೋಕಿನ್ನ ಮುಂಚೆ ಇದನ್ನ ತಗೊಂಡೋಗಿ ದೂರ ಎಲ್ಲರೂ ಬಿಸಾಕ್ಬೇಕು. ದೂರ ಎಲ್ಲರೂ ಬಿಸಾಕ್ಬಿಟ್ಟು ಬಂದು ಆಮೇಲೆ ಕೈ ಕಾಲು ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಆಮೇಲೆ ಮುಂದಿನ ಅಂದ್ರೆ 9ನೇ ತಾರೀಕು ಬೆಳಗ್ಗೆ ನೀವು ಇದನ್ನ ತಗೊಂಡೋಗಿ ದೂರದಲ್ಲಿ ಬಿಸಾಕ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ನೀವು ಮಾಡ್ಬೇಕು. ರಾತ್ರಿಗೆಲ್ಲ ನಿಮ್ಮ ನೆಗೆಟಿವ್ ಎನರ್ಜೀಸ್ ತೆಗೀತದ. ಏನೋ ಬಹಳ ಪವರ್ಫುಲ್ ನಿಮ್ಗೆ ಈ ಒಂದು ಅಂಕಲೆ ಕಡ್ಡಿ ಅಥವಾ ದೀರ್ಘಕೀಲ ಅಂತ ಸಂಸ್ಕೃತ ಹೇಳ್ತಾರೆ. ಹಲವಾರು ಬೇರೆ ಬೇರೆ ಹೆಸರುಗಳಿದೆ ಇದಕ್ಕೆ. ನೋಡಿ, ನಿಕೋಚಕ, ಪೀತಸಾರ, ತಾಮ್ರಫಲ, ಹುಂಡಿಕ, ರುದ್ರಮಲ್ಲಿಕ, ಕೊಟಾರ, ಗೂಢಪಾತ್ರ, ಮದನ ರೇಚಿ, ಗಂಧಪುಷ್ಪ, ಭುಸಿತ, ತುಂಬಾ ಹೆಸರುಗಳಿದೆ. ಸೊ ಈ ತರ ವಿಶೇಷವಾದಂತಹ ಒಂದು ಶಕ್ತಿ ಇರ್ತಕ್ಕಂಥದ್ದು ಅಂಕಲೆ ಕಡ್ಡಿದು, ಆಯ್ತಲ್ವಾ? ಇದನ್ನ ಆ ತರ ಮಾಡಿ ಖಂಡಿತವಾಗಿ ನಿಮಗೆ ರಾತ್ರಿ ಬೆಳಗಾಗುವಷ್ಟರಲ್ಲಿ ನಿಮ್ಮ ಮೇಲಿರ್ತಕ್ಕಂಥ ಮಾಟ ಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆಗಳು, ವಿಶೇಷವಾಗಿ ಯಾರಾದ್ರೂ ನಿಮಗೆ ತುಂಬಾ ಏನೋ ತೊಂದರೆ ಕೊಡ್ತಾ ಇದ್ದಾರೆ, ತುಂಬಾ ಏನೋ ಹಿಂಸೆ, ಮೇಲಿಂದ ಮೇಲೆ ಹಿಂಸೆ ಕೊಡ್ತಾ ಇದ್ದಾರೆ ಅಂದ್ರೆ ಅವರ ದೃಷ್ಟಿಯೂ ಸಹ ನಿಮ್ಮ ಮೇಲೆ ಬೀಳದಂತೆ ಅದು ನಿಮ್ಮನ್ನು ಕಾಪಾಡ್ತದೆ. ಸೊ ಆದ್ರಿಂದ ಇದನ್ನು ನಿವಾರಿಸಬೇಕು. ರಾತ್ರಿ ಎಲ್ಲ ನಿಮ್ಮ ಹಾಸಿಗೆ ಕೆಳಗೆ ಇಟ್ಕೋಬೇಕು, ಕೆಂಪು ಹಾಗೂ ಕಪ್ಪು ದಾರ ಸುತ್ತಕೊಂಡು. ಬೆಳಗ್ಗೆ ಎದ್ದು ಫಸ್ಟ್ ಇದನ್ನು ತಗೊಂಡು ವಿಸರ್ಜನೆ ಅಂದ್ರೆ ಬಿಸಾಕ ಬರ್ಬೇಕು, ಎಲ್ಲರೂ ದೂರ ಬಿಸಾಕ್ಬಿಟ್ಟು ಬಂದು ಕೈಕಾಲು ತೊಳ್ಕೊಳ್ಳೋದು, ಸ್ನಾನ ಮಾಡ್ಕೊಂಡು ಆಮೇಲೆ ನೀವು ದೇವ್ರ ಪೂಜೆ ಮಾಡಿ ನಿಮ್ಮ ಪಾಡಿಗೆ ನೀವು ಆಫೀಸ್ಗೆ ಹೋಗ್ಬೋದು. ಸೊ ಇದು ಗ್ರಹಣದಲ್ಲಿ ನಿಮ್ಮ ಹಾಸಿಗೆಯಲ್ಲಿದ್ದಾಗ ಸಂಪೂರ್ಣವಾಗಿ ನಿಮ್ಮ ನೆಗೆಟಿವ್ ಎನರ್ಜೀಸ್ನ ತೆಗೆಯುವ ಶಕ್ತಿ ಇರತಕ್ಕಂಥದ್ದು. ಇದು ಸೂರ್ಯಗ್ರಹಣ ಬಹಳ ಪವರ್ಫುಲ್. ಸರ್, ನಮ್ಗೆ ಅಂಕಲೆ ಕಡ್ಡಿ ಎಲ್ಲ ಹುಡ್ಕೊಂಡು ಇದೆಲ್ಲ ಮಾಡೋಕ್ಕಾಗಲ್ಲ, ಏನಾದ್ರು ವಿಶೇಷ ಪರಿಹಾರ ಅಂದ್ರೆ ಒಂದು ವಿಶೇಷ ಪರಿಹಾರ ಕೂಡ ಇದೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಏಪ್ರಿಲ್ 8ನೇ ತಾರೀಕು ಅಮಾವಾಸ್ಯೆ ಪರ್ವಕಾಲದಂದು ಮಹಾಸೂರ್ಯಗ್ರಹಣ ಇರೋದ್ರಿಂದ ನಾವು ಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ನಿಮಗೆಲ್ಲರಿಗೂ ಸಹ ಇದೊಂದು ತೇಜೋಮಣಿ ಅನ್ನುವಂಥ ಒಂದು ಮಣಿಯನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಸಹ ಯಾವುದೇ ರೀತಿಯಾದಂತಹ ಶತ್ರು ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದೇನೇ ಇದ್ರೂ ಪರಿಹಾರವಾಗಬೇಕು, ಆರೋಗ್ಯ ಬಾಧೆ ಇದ್ರೂ ಪರಿಹಾರವಾಗಬೇಕು ಅಂತ ಈ ತೇಜೋಮಣಿಯನ್ನು ಕೊಡ್ತಾ ಇದ್ದೇವೆ. ಇದನ್ನ ಡಬಲ್ ಎನರ್ಜೈಸ್ಡ್ ಕುಕ್ಕೆ ಸುಬ್ರಹ್ಮಣ್ಯೇಶ್ವರನ ಹತ್ತಿರದಲ್ಲಿರುವಂಥ ಮರಕದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನ, ಅಲ್ಲಿಗೆ ಹೋಗಿ ಅಲ್ಲೂ ಕೂಡ ವಿಡಿಯೋ ಮಾಡಿದ್ದೆ, ಗ್ರಹಣದ ವಿಡಿಯೋ ಆಯ್ತಲ್ವಾ. ಅಲ್ಲಿ ಒಂದ್ಸಲ ಪೂಜೆ ಮಾಡಿಸ್ಕೊಂಡು ಪ್ರಸಾದವನ್ನ ಸ್ವೀಕಾರ ಮಾಡಿ ಅಲ್ಲಿ ನಿಮ್ಮೆಲ್ಲರ ಪರವಾಗಿ ಅದು ಪ್ರಸಾದವನ್ನ ಇಲ್ಲಿ ಅಭಿಮಂತ್ರಣ ಮಾಡಿ ಎನರ್ಜೈಸ್ ಮಾಡಿ ಪುರೋಹಿತರೇ ಕೊಟ್ಟಿದ್ದಾರೆ ಇದನ್ನು, ಆಯ್ತಾ. ಅಲ್ಲಿ ನೀವು ವಿಡಿಯೋಗಳೆಲ್ಲ ನೋಡಿದ್ದೀರ ಅದನ್ನ. ಸೊ ಅದನ್ನ ತಗೊಂಬಂದು ಈಗ ಮತ್ತೆ ಪುನಃ ಇದನ್ನ ಡಬಲ್ ಎನರ್ಜೈಸ್ ಮಾಡ್ತೀವಿ. ಯಾಕೆ ಮತ್ತೆ ಪುನಃ ನಾವು 8ನೇ ತಾರೀಕು ಮಹಾ ಸೂರ್ಯಗ್ರಹಣದ ದಿವಸವೇ ನಾವಿದನ್ನ ನಮ್ಮ ಹೋಮಗಳು, ಏನೇನು ಹೋಮಗಳು? ಮಹಾಪ್ರತ್ಯಂಗಿರ ಹೋಮ, ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಈ ಮೂರು ಹೋಮಗಳು ಬಹಳ ಇಂಪಾರ್ಟೆಂಟ್. ಯಾವುದೇ ರೀತಿಯ ನಿಮ್ಮ ಆರೋಗ್ಯ ಬಾಧೆಗಳ ಪರಿಹಾರ ಮಾಡಲಿಕ್ಕೆ, ಅಪಮೃತ್ಯು ಪೀಡೆಗಳ ಪರಿಹಾರ ಮಾಡಲಿಕ್ಕೆ ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ನೆನ್ಪಿಟ್ಕೊಳ್ಳಿ. ಅದ್ರ ಜೊತೆಗೆ ಸೂರ್ಯಗ್ರಹಣ ಶಾಂತಿ ಹೋಮ, ಅದ್ರ ಜೊತೆಗೆ ಮಹಾಪ್ರತ್ಯಂಗಿರ ಹೋಮ, ಶತ್ರುಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದು ಪರಿಹಾರಕ್ಕೆ. ಸೊ ಪ್ರತಿಯೊಬ್ಬರು ದಯವಿಟ್ಟು ಹೇಳ್ತಾನೆ, ಇಂತಹ ಒಂದು ಸುದೀರ್ಘವಾದ ಮಹಾಸೂರ್ಯಗ್ರಹಣದಲ್ಲಿ ಡಬಲ್ ಎನರ್ಜೈಸ್ಡ್ ಆಗಿರತಕ್ಕಂಥ ಮಹಾಪ್ರತ್ಯಂಗಿರ ಎನರ್ಜೈಸ್ ತಕ್ಕಂಥ ತೇಜೋಮಣಿಯನ್ನ ಪ್ರತಿಯೊಬ್ಬರು ಕೆಂಪು ಅಥವಾ ಕಪ್ಪು ದಾರದಲ್ಲಿ ಕುತ್ತಿಗೆಯಲ್ಲಿ ಧಾರಣೆ ಮಾಡ್ಕೊಳ್ಬಹುದು, ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಬಹುದು. ಆಫೀಸಲ್ಲಿ ದೃಷ್ಟಿ ಆಗ್ತಾ ಇದೆ, ಆಫೀಸ್ ತಗೊಂಡು ಹೋಗಿ. ಅಂಗಡಿಯಲ್ಲಿ ಏನಾದ್ರು ತುಂಬಾ ದೃಷ್ಟಿ ಸಮಸ್ಯೆ ಆಗ್ತಾ ಇದೆ, ಅಂಗಡಿಯಲ್ಲಿ ಇಟ್ಕೊಳ್ಳಿ. ತುಂಬಾ ಆರೋಗ್ಯ ಬಾಧೆ ಆಗ್ತಾ ಇದೆ, ಶರೀರದ ಮೇಲೆ ಧಾರಣೆ ಮಾಡ್ಕೊಳ್ಳಿ ಇದನ್ನ, ಗೊತ್ತಲ್ವಾ. ಈ ಲಿಂಬೆಹಣ್ಣು ಇತ್ಯಾದಿ ಪರಿಹಾರಗಳಿಗಿನ್ನ ಇದು ಇನ್ನೂ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಈ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ, ಇದೆಲ್ಲದನ್ನು ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ತೇವೆ ನಾವು. 8ನೇ ತಾರೀಕು ಸೋಮವಾರ ಹೋಮ ಆದ್ರೆ 9ನೇ ತಾರೀಕು ಬೆಳಗ್ಗೆ ನಾವು ಕಳಿಸ್ಕೊಟ್ಬಿಡ್ತೇವೆ, ಆಯ್ತಾ. ಸೊ ಅತ್ಯಂತ ಅದ್ಭುತವಾದಂತಹ ಪರಿಹಾರ ಸೂರ್ಯಗ್ರಹಣದ ಒಂದು ಅಭಿಮಂತ್ರಣ ಮಾಡಿದ್ದು. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ, ನಾನೇ ಖುದ್ದು ಓದ್ತೇನೆ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗ್ತದೆ, ನೀವೇ ನೋಡ್ಕೊಳ್ಬಹುದು. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಇದು ಮಾಡ್ತೇವೆ. ಆಮೇಲೆ ಹಲವಾರು ಹೋಮಗಳಿದೆ. ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ ಮಾಡ್ತಾ ಇದ್ದೇವೆ. ಗುರು ದೋಷ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಶನಿ ಪೀಡೆ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ಸಪರೇಟ್ ಆಗಿ ನವಗ್ರಹ ಶಾಂತಿ ಹೋಮ, ಅದರ ಜೊತೆಯಲ್ಲಿ ಮಹಾಪ್ರತ್ಯಂಗಿರ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಮಹಾಮೃತ್ಯುಂಜಯ ಹೋಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಅದ್ಭುತವಾದಂತಹ ಪರಿಹಾರ. ದಯವಿಟ್ಟು ನಿಮ್ಮ ಹೆಸರನ್ನ ಸಂಕಲ್ಪ ಸೇವೆ ಕೊಡಕ್ಕೆ ಮರಿಬೇಡಿ. ಪ್ರತಿಯೊಬ್ಬರೂ ಸಹ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ಬೇಗ ನಿಮ್ಮ ವಿವರಗಳನ್ನ ಸಂಕಲ್ಪ ಸೇವೆಗೆ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬರಿಗೂ ಸಹ ಈ ಪರಿಹಾರಾದಿಗಳು ಗೊತ್ತಾಗಬೇಕಾದ್ರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.